ಎಲ್ಲರಿಗೂ ನಮಸ್ಕಾರ. ಶಹರಿ ಅಡುಗೆ ಮನೆ ಚಾನಲ್ಗೆ ಸ್ವಾಗತ. ಬಹಳ ರುಚಿಯಾದ ಕುಂಬಳಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ. ಇದನ್ನು ನಾವು ಚಪಾತಿ, ರೊಟ್ಟಿ, ದೋಸೆ ಜೊತೆ ಸವಿಯಲು ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದನ್ನು ನಾವು ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಮಾಡ್ಬೋದು. ಮೊದಲಿಗೆ ಒಂದು ಬಾಣಲೆ ಬಾಣಲೆಯನ್ನು ತಗೊಳ್ಳೋಣ. ಅದಕ್ಕೆ ಒಂದು ಹತ್ತರಿಂದ ಹದಿನೈದು ಟೀ ಸ್ಪೂನ್ ಎಣ್ಣೆನ ಹಾಕ್ಕೊಳ್ಳೋಣ. ಏನಕ್ಕೆ ಎಣ್ಣೆ ಜಾಸ್ತಿ ಹಾಕೊಳ್ಳೋಣ ಅಂದರೆ, ಎಣ್ಣೆ ಜಾಸ್ತಿ ಹಾಕೊಂಡಷ್ಟು ಕುಂಬಳಕಾಯಿಯ ಪಲ್ಯದ ರುಚಿ ಹೆಚ್ಚಾಗುತ್ತೆ. ನೋಡಿ, ಈಗ ಎಣ್ಣೆ ಕಾದಿದೆ. ಅದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ನಾಲ್ಕರಿಂದ ನಾಲ್ಕು ಹಸಿಮೆಣಸಿನಕಾಯಿ, ಸ್ವಲ್ಪ ಕರಿಬೇವು ಎಲ್ಲವನ್ನು ಹಾಕಿ ಕಡಿಮೆ ಉರಿಯಲ್ಲಿ ಚೆನ್ನಾಗಿ ಅರ್ಧ ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಳೋಣ. ಮೆಣಸಿನ್ಕಾಯಿ ಚೆನ್ನಾಗಿ ಬೇಯೋದ್ರಿಂದ ಏನಾಗುತ್ತೆ ಅಂದರೆ ಅದು ತನ್ನ ಖಾರನ ಬಿಡುತ್ತೆ ಮತ್ತು ಗ್ಯಾಸ್ಟ್ರಿಕ್ ಆಗಲ್ಲ ಅಂತ ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾರೆ. ಈಗ ನಾವು ಅದಕ್ಕೆ ಹೆಚ್ಚಿದಂತಹ ಒಂದು ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ಅದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡೋಣ. ನಾನಿಲ್ಲಿ ಈರುಳ್ಳಿಯನ್ನು ಎರಡು ತೊಗೊಂಡಿದ್ದೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಆ್ಯಕ್ಚುಲಿ ಈರುಳ್ಳಿ ಜಾಸ್ತಿ ಇದ್ರೂ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ಹೇಳ್ತಾರೆ. ನಾನಿಲ್ಲಿ ಈರುಳ್ಳಿಯ ಒಂದು ಹಸಿ ಸ್ಮೆಲ್ ಏನಿರುತ್ತೆ ಮತ್ತು ನೀರಿನಂಶ ಏನಿರುತ್ತೆ ಅದು ಹೋಗೋವರೆಗೂ ಈ ರೀತಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ನೀರಿನಂಶ ಹೋಗೋವರೆಗೂ ಚೆನ್ನಾಗಿ ಈ ರೀತಿ ಕೈ ಆಡಿಸ್ತಾನೆ ಇರಿ. ಇಲ್ಲ ಏನಾಗ್ಬಿಡುತ್ತೆ ಅಂದರೆ ಒಂದು ಸೈಡ್ ಬೇಯುತ್ತೆ, ಒಂದು ಸೈಡ್ ಬೇಯಲ್ಲ, ಆ ಥರ ಆಗಿಬಿಡುತ್ತೆ. ನೆಕ್ಸ್ಟು ಆಮೇಲೆ ಅದರಲ್ಲಿ ಹಸಿರು ಸ್ಮೆಲ್ ಹಾಗೆ ಉಳ್ಕೊಂಡ್ರೆ ಆ ಒಂದು ಈರುಳ್ಳಿಯ ಘಮ ಬರುತ್ತೆ ನೋಡಿ, ಆ ಘಮ ಬರಲ್ಲ. ಸೊ ಹಾಗಾಗಿ ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇನ್ನೂ ಒಂದು ಏನು ಮಾಡಿ ಅಂದರೆ, ಚ ಈರುಳ್ಳಿ ಬೇಗ ಬೇಯಬೇಕು ಮತ್ತು ಅದರ ಹಸಿ ಸ್ಮೆಲ್ ಹೋಗಬೇಕು, ಅದನ್ನು ಅದರಲ್ಲಿರುವಂಥ ನೀರಿನಂಶ ಹೋಗಬೇಕು ಅಂದರೆ ಏನು ಮಾಡಿ ಅಂದರೆ ಅದಕ್ಕೆ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡ್ರೆ ಅದು ಬೇಗನೂ ಬೇಯುತ್ತೆ ಮತ್ತು ಈರುಳ್ಳಿಯಲ್ಲಿರುವಂಥ ನೀರಿನಂಶನೂ ಬೇಗ ಅದು ತೆಗೆಯುತ್ತೆ. ನಂತರ ಈಗ ನಾವು ಸಣ್ಣ ಏನು ಮಾಡೋಣ ಅಂದರೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಹೆಚ್ಚಿ ತೊಳೆದಿಟ್ಕೊಂಡಿರುವಂತಹ ಕುಂಬಳಕಾಯಿನ ಹಾಕ್ಕೊಳ್ಳೋಣ. ನಾನಿಲ್ಲಿ ಕುಂಬಳಕಾಯಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಯಾಕಂದರೆ ಬೇಗನೂ ಬೇಯುತ್ತೆ, ಹಾಗೆ ನೋಡೋದಕ್ಕೂ ತುಂಬ ಚೆನ್ನಾಗಿ ಅನಿಸುತ್ತೆ. ಮತ್ತು ಚಪಾತಿಗೆ ರೊಟ್ಟಿಗೆ ಈಸಿಯಾಗಿ ಅದನ್ನು ತೊಗೋಬೋದು. ಮಕ್ಕಳು ಕೂಡ ಇದನ್ನು ಈಸಿಯಾಗಿ ಅಯ್ಯೋ ನಾನು ತಿನ್ನಲ್ಲ ಮಾಡಲ್ಲ ಅಂತ ಹೇಳ್ತಾರಲ್ವ, ಸೊ ಅದ್ರ ಬದಲು ಈ ಥರ ಸಣ್ಣದಾಗಿ ಹೆಚ್ಚಿಬಿಟ್ಟು ಪಲ್ಯ ಮಾಡಿಕೊಟ್ರೆ ಏನಂದರೆ ಸ್ವಲ್ಪ ಮುರಿದು ಸ ಪಲ್ಯನ ಅದರೊಳಗಡೆ ಪಲ್ಯನ ಹಾಕ್ಕೊಟ್ರೆ ಅವು ಚೆನ್ನಾಗಿ ತಿಂತವೆ. ದಪ್ಪ ದಪ್ಪ ಇದ್ದರೆ ಅವು ಚಪಾತಿ ಅಥವಾ ರೊಟ್ಟಿಗೆ ಏನಾದರೂ ನೆಂಜಕ್ಕೆ ಕೊಟ್ಟರೆ ಏನು ಮಾಡ್ತಾರೆ ಅಂದರೆ ಪಲ್ಯ ಎಲ್ಲ ಅದರಲ್ಲಿ ಇದ್ದಿದ್ದಂತಹ ಕುಂಬಳಕಾಯಿನೆಲ್ಲ ಎತ್ತಿಟ್ಟು ನಂತರ ಅದರಲ್ಲಿರುವಂಥ ರಸನ ಮಾತ್ರ ತಿನ್ನೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಅದ್ರ ಬದಲು ಈ ರೀತಿ ಸಣ್ಣದಾಗಿ ಹೆಚ್ಚಿ ನಾವೇನಾದರೂ ಕೊಟ್ಟರೆ ಮಕ್ಕಳು ಈಸಿಯಾಗಿ ತಿಂತಾರೆ. ನೆಕ್ಸ್ಟ್ ನಾವು ಇದಕ್ಕೆ ಅರ್ಶಿನದ ಪುಡಿ, ಸ್ವಲ್ಪ ಚಿಟಿಕೆ ಅರ್ಶಿನದ ಪುಡಿಯನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ಹಾಕ್ಕೊಳ್ಳೋದ್ರಿಂದ ಅದು ಬೇಗ ಬೇಯುತ್ತೆ, ಮ ಬೇಗ ಬೇಯುತ್ತೆ ಮತ್ತು ಕಾಂಬಿನೇಷನು ತುಂಬ ಚೆನ್ನಾಗಿರುತ್ತೆ.
ನಂತರ ಇದಕ್ಕೆ ಒಂದು ಮುಚ್ಚಳನ ಹಾಕಿ ಒಂದು ಐದು ನಿಮಿಷಗಳ ಬೇಯಿಸೋಣ. ಈಗ ನೋಡಿ ಬೆನ್ ಬೆಂದಿದೆ, ಸ್ವಲ್ಪ ಬೆಂದಿದೆ. ಸೊ ಏನು ಮಾಡೋಣ ಅಂದರೆ ಈಗ ಮಧ್ಯದಲ್ಲಿ ಪದೇ ಪದೇ ಈ ರೀತಿ ನಾವು ಕುಂಬಳಕಾಯಿನ ಕೈ ಆಡಿಸ್ತಾನೆ ಇರಬೇಕು. ಇಲ್ಲಾಂದರೆ ಏನಾಗ್ಬಿಡುತ್ತೆ ಅಂದರೆ ಲೋ ಫ್ಲೇಮಲ್ಲಿ ನಾವು ಬೇಯಿಸಿದ್ರು ಕೂಡ ಏನಾಗುತ್ತೆ, ಕೆಳಗಡೆಯಿಂದ ಹೀಟಿಗೆ ಅದು ಕೆಳಗಡೆ ಮಾತ್ರ ಹತ್ತಿಬಿಡುತ್ತೆ. ಸೊ ಹಾಗಾಗಿ ಒಂದು ಹೀಗೆ ಲೀಡನ್ನ ಎತ್ತಿ ಎತ್ತಿ ಒಂದು ಐದು ನಿಮಿಷಗಳ ಕಾಲ ಫ್ರೈ ಮಾಡೋಣ, ಅಂದರೆ ಬೇಯಿಸ್ಕೊಳ್ಳೋಣ. ನಂತರ ಇದಕ್ಕೆ ನಾವು ಹೆಚ್ಚಿಟ್ಕೊಂಡಿರೋ ತುರ್ಕೊಂಡಿರುವಂತಹ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಈ ರೀತಿ ಚೆನ್ನಾಗಿ ಬಿಸಿ ಇದೆಲ್ಲ ಆಗಲೇ ಮಿಕ್ಸ್ ಮಾಡಿಕೊಂಡ್ರೆ ಅದು ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಆವಾಗ ಕಾಯಿ ತುರಿ ಒಂದು ಆ ಒಂದು ಘಮನೇ ಬೇರೆ ಥರನೇ ಕೊಡುತ್ತೆ ಪಲ್ಯಕ್ಕೆ. ನೋಡಿ, ಈಗ ನಾವು ಮಾಡಬೇಕು ಅಂದ್ಕೊಂಡಿದ್ದಂಥ ಕುಂಬಳಕಾಯಿ ಪಲ್ಯ ರೆಡಿಯಾಗಿದೆ. ಇದನ್ನು ನಾವು ಚಪಾತಿ, ರೊಟ್ಟಿ, ದೋಸೆ ಜೊತೆ ಸವಿಯಲು ತುಂಬ ಚೆನ್ನಾಗಿರುತ್ತೆ. ಯಾರು ನಾ ಇನ್ನೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಪ್ಲೀಸ್.